ಹ್ಞೂ ಆವಾಗಿಂದ ಮಾಡಿದ್ದೀರಾ ಬಿಸಿಲು ಚೆನ್ನಾಗಿದೆ. ಬಟ್ಟೆಗಳು ಒಣಗಬೇಕಿತ್ತು, ಇವಾಗ ಹಾಕ್ಬಿಟ್ಟೋದ್ರಾ?
ಹ್ಞೂ, ಇವಾಗ ಒಂದಾಕ್ಬಿಟ್ಟೋದ್ರು.
ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸೊ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. Welcome back to my YouTube channel Suma Achar Kannada vlogs. ಇನ್ನು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದೇ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಸೊ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಈ ವ್ಲಾಗಲ್ಲಿ ನನ್ನ ರಜಾ ಅಂದರೆ ಆಫೀಸ್ ರಜಾ ಇದ್ದಾಗ ನನ್ನ ಡೇ ರೂಟೀನ್ ಹೇಗಿರುತ್ತೆ ಅನ್ನೋದನ್ನು ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ಇವತ್ತು ದೇವ್ರ ಮನೆ ಸ್ವಲ್ಪ deep cleening ಮಾಡ್ಕೊಳ್ಳೋಣ ಅಂತಲೂ ಕೂಡ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆನೇ ಎದ್ದು ಬಂದೆ. ಎದ್ದು ಬರ್ ಬರ್ತಾ ಇದ್ದಂಗೆ ನನ್ನ ಮಗ ವೀಡಿಯೋ ಮಾ ಆನ್ ಮಾಡಿಕೊಂಡು ನಿಂತಿದ್ದ. ಸೊ ವೀಡಿಯೋ ಮಾಡ್ತೀನಿ ಅಂತ ಸರಿ ಅಂತ ಹೇಳಿ ಫಸ್ಟಿಗೆ ವೀಡಿಯೋ ಎಲ್ಲ ಮಾಡ್ದ ಅವನೇ. ಅದಾದಮೇಲೆ ಅವನಿಗೆ ಶನಿವಾರ, ಸೊ ಶನಿವಾರ ಸ್ಯಾಟರ್ಡೆ ಸಂಡೇ ನನಗೆ ಆಫೀಸ್ ರಜಾ ಇರುತ್ತೆ. ಶನಿವಾರ ಭಾನುವಾರ ಎರಡೂ ದಿನ ರಜಾ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ನನಗೆ ರಿಲೀಫ್ ಆಯಿತು. ಅಂದರೆ ಸ್ವಲ್ಪ ಬೆಳಗ್ಗೆ ಲೇಟಾಗೆ ಎದ್ದೆ. ಲೇಟಾಗೆ ಅಂದರೆ ಒಂದು ಏಳು ಗಂಟೆ ಏಳುವರೆ ಹಂಗೆ ಎದ್ದೆ. ಸೊ ನನ್ನ ಮಗನಿಗೆ ಎಂಟೂವರೆ ಕ್ಲಾಸ್ ಇದೆ. ಸೊ ಹಾಗಾಗಿ ಅವನಿಗೆ ನೈಟು ಚಪಾತಿ ಮತ್ತು ಟೊಮೊಟೊ ಗೊಜ್ಜು ಮಾಡಿದ್ದೆ. ಸೊ ನ ಊಟಕ್ಕೆ ಸೊ ಅದೇ ಚಪಾತಿ ಹಿಟ್ಟಿತ್ತು ಮತ್ತು ಟೊಮೊಟೊ ಪಲ್ಯ ಇತ್ತು. ಅವನಿಗೆ ಒಂದೆರಡು ಚಪಾತಿ ಮಾಡಿ ಕೊಟ್ಬಿಟ್ಟು ಪಾತ್ರೆ ಎಲ್ಲ ಹಾಗೇ ಇತ್ತು, ಹಾಗೆ ಮಲ್ಕೊಂಬಿಟ್ಟಿದ್ದೆ. ನೈಟು ಯಾಕೋ ಸ್ವಲ್ಪ ಸುಸ್ತಾಯಿತು, ಮೂಡಿರಲಿಲ್ಲ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡುವಷ್ಟು. ಸೊ ಹಾಗಾಗಿ ಹಾಗೆ ಮಲ್ಕೊಂಬಿಟ್ಟಿದ್ದೆ. ಸೊ ಮತ್ತು ನನ್ನ ಮಗನಿಗೆ ಒಂದೆರಡು ಚಪಾತಿ ಮಾಡಿ ಅವನಿಗೆ ಟಿಫನ್ ಕೊಟ್ಬಿಟ್ಟು ಆನಂತರ ಇರೋ ಪಾತ್ರೆಗಳನ್ನೆಲ್ಲ ಕ್ಲೀನಾಗಿ ವಾಶ್ ಮಾಡಿ ಎತ್ತಿಡ್ತೆ ಎತ್ತಿಟ್ಟಿದ್ದೀನಿ. ಸೊ ಇವಾಗ ಪಾತ್ರೆಗಳೆಲ್ಲ ತುಂಬ ಆಗಿತ್ತು. ಚಪಾತಿ ಮಾಡಿದ್ರಂತೂ ಕೇಳಬೇಕಾ. ಸೊ ಅಲ್ಲಿ ತುಂಬಾ ಅಡುಗೆ ಮನೆ ಅಂತೂ ಫುಲ್ ಗಲೀಜಾಗ್ಬಿಟ್ಟಿರುತ್ತೆ. ಸೊ ನಾನು ಸೆಲ್ಫ್ ಅಡುಗೆ ಮನೆಗೆ ಕಟ್ಟೆ ಏನಿದೆ, ಸೊ ಆ ಕಟ್ಟೆ ಮನೆ ಕಟ್ಟೆ ಮೇಲೇ ಚಪಾತಿನ ಲಟ್ಸೋದ್ರಿಂದ ಸ್ವಲ್ಪ ಎಲ್ಲ ಗ ಗಲೀಜಾಗಿತ್ತು. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಪಾತ್ರೆ ಎಲ್ಲ ವಾಶ್ ಮಾಡಿಕೊಂಡೆ. ಸೊ ಅದಾದಮೇಲೆ ನಮ್ಮ ಮನೆಯವರು ಮತ್ತು ನಾವು ನಾನು ಇಬ್ಬರೇ ತಿಂಡಿಗೆ ಚಪಾತಿ ಹಿಟ್ಟು ನೈಟ್ದು ಆಗಿದ್ದರಿಂದ ಒಂದು ಎರಡು ಮೂರು ಚಪಾತಿ ಆಗುವಷ್ಟು ಹಿಟ್ಟನ್ನು ನಾನು ಎತ್ತಿಟ್ಟಿದ್ದೆ. ನಂಗೆ ಗೊತ್ತಿತ್ತು ಬೆಳಗ್ಗೆ ಎದ್ದೊಳೋದು ಲೇಟಾಗುತ್ತೆ, ರಜಾ ಅಂತ ಅಂದಮೇಲೆ ಅದು ಒಂಥರ ಮೈಂಡಿಗೆ ಬಂದುಬಿಟ್ರೆ ನಾಳೆ ಬೆಳಗ್ಗೆ ರಜಾ ಅಂತ ಬಂದುಬಿಟ್ರೆ ಸೊ ಅದು ಹಂಗೆ ನಿದ್ದೆ ಬೇಗ ಎಚ್ಚರ ಆಗೋದೇ ಇಲ್ಲ, ಎದ್ದೊಳ್ಬೇಕು ಅಂತಲೂ ಕೂಡ ಅನಿಸಲ್ಲ. ಸೊ ಹಂಗಾಗಿ ನನಗೆ ನೈಟೇ ಸ್ವಲ್ಪ ಡೌಟ್ ಇತ್ತು. ಸೊ ಹಾಗಾಗಿ ಚಪಾತಿ ಹಿಟ್ಟು ಒಂದು ಎರಡು ಮೂರು ಚಪಾತಿ ಆಗುವಷ್ಟು ಹಿಟ್ಟನ್ನು ಹಾಗೆ ಎತ್ತಿಟ್ಟಿದ್ದೆ.
Hi friends, welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸೊ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆ ವ್ಲಾಗ್ ಶುರು ಮಾಡಿದೆ, ಬಟ್ ಫುಲ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಬಟ್ಟೆ ಒಗೆಯೋದಿತ್ತು, ಬಟ್ಟೆ ಸ್ವಲ್ಪ ಜಾಸ್ತಿನೇ ಇತ್ತು. ಬಟ್ಟೆ ಎಲ್ಲ ವಾಶ್ ಮಾಡಿ ಮತ್ತು ಮಧ್ಯಾಹ್ನ ಅಡುಗೆ ಊಟಕ್ಕೆ ಅಡುಗೆ ಮಾಡಿ, ಬೆಳಗ್ಗೆ ಸಿಂಪಲ್ಲಾಗಿ ಉಪ್ಪಿಟ್ಟು ಮಾಡ್ಕೊಂಡಿದ್ದೆ ಅಲ್ವಾ. ಸೊ ಮತ್ತು ಮಧ್ಯಾಹ್ನ ನನ್ನ ಮಗ ಸ್ಕೂಲಿಂದ ಬರ್ತಾನೆ, ಸೊ ಅವನಿಗೆ ಊಟ ಬೇಕಲ್ವ ಅಂಥೇಳಿ ಹಲಸಂದೆ ಕಾಳು ಸಾರು ಮಾಡಿ ಅನ್ನ ಮಾಡಿದ್ದೆ. ಸೊ ಅಡುಗೆ ಮಾಡಿ ಮತ್ತು ಬಟ್ಟೆ ಒಗೆದು ಇನ್ನು ಸ್ವಲ್ಪ ಸ್ವಲ್ಪ ಕೆಲಸಗಳಿತ್ತು, ಅದೆಲ್ಲ ಮುಗಿಸ್ಕೊಂಡು ಈಗ ಫ್ರೆಶಪ್ ಆಗಿ ಬಂದಿದ್ದೀನಿ. ಸೊ ಇವತ್ತು ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ಇವತ್ತು ಏನು ಮಾಡಿದ್ದಾರೆ, ಬೆಳಿಗ್ಗೆ ದೀಪ ಹಚ್ಬಿಟ್ಟಿದ್ದಾರೆ. ದೀಪದಲ್ಲಿ ನೆನೆ ಶುಕ್ರವಾರ ಅಲ್ವಾ, ನೆನೆ ಶುಕ್ರವಾರ ದೀಪ ಹಚ್ಚಿದ್ದು. ಅದು ಹುರಿಯುವಷ್ಟು ಹುರಿದು ಮತ್ತು ಎಣ್ಣೆ ಹಾಗೆ ಮಿಕ್ಕೊಂಡಿತ್ತು. ಮತ್ತು ಇವತ್ತು ಶನಿವಾರ, ಸೊ ಅವರು ಆಲ್ಮೋಸ್ಟ್ ದೇವಸ್ಥಾನಕ್ಕೆ ಹೋಗ್ತಾರೆ. ಹಾಗಾಗಿ ಬೆಳಗ್ಗೆ ಪ್ರತಿದಿನ ಮನೇಲಿ ಪೂಜೆ ಮಾಡ್ತಾರೆ. ಸೊ ಇವತ್ತು ದೀಪ ಹಚ್ಚಿದ್ರು. ದೀಪ ಹುರಿತಾನೆ ಇತ್ತು. ಮತ್ತು ಆರಿಸಿ ನಾವು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡೋಕ್ಕಾಗಲ್ಲ ಅಲ್ವಾ, ಹಾಗಾಗಿ ನಾನು ವೆಯ್ಟ್ ಮಾಡ್ತಾ ಇದ್ದೆ. ಸೊ ಇವಾಗ ಅದೆಲ್ಲ ದೀಪ ಹುರ್ದು ಹುರಿದು ಖಾಲಿ ಆಗಿದೆ ಎಣ್ಣೆ ಎಲ್ಲ. ಸೊ ಹಂಗಾಗಿ ಇವಾಗ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ. ನಾಳೆ ಭೀಮ್ನ ಅಮಾವಾಸ್ಯೆ ಇದೆ. ಸೊ ಹಾಗಾಗಿ ಇವತ್ತೇ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ರೆ ಬೆಳಗ್ಗೆಗೆ ಪೂಜೆ ಮಾಡೋಕ್ಕೆ ಈಸಿ ಆಗುತ್ತೆ. ಸೊ ಹಾಗಾಗಿ ಇವತ್ತು ಸ್ಯಾಟರ್ಡೆ ರಜಾ ಇರುತ್ತೆ ನಮಗೆ. ಸ್ಯಾಟರ್ಡೆ ಸಂಡೇ ಎರಡು ದಿನ ರಜಾ ಇರುತ್ತೆ. ಸೊ ಹಂಗಾಗಿ ಇವತ್ತು ಸ್ವಲ್ಪ ಕೆಲಸಗಳೆಲ್ಲ ಮಾಡಿಕೊಂಡೆ. ಮತ್ತು ಮುಂದಿನ ವಾರ ನನಗೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡೋಕ್ಕಾಗಲ್ಲ, ಏಕೆಂದರೆ ವರಮಹಾಲಕ್ಷ್ಮಿ ಹಬ್ಬ ಬರ್ತಾಯಿದೆ, ಮತ್ತು ಮನೆ ಕ್ಲೀನ್ ಮಾಡ್ಕೋಬೇಕು, ಮತ್ತು ಪಾತ್ರೆಗಳೆಲ್ಲ ತೊಳಿಬೇಕು. ಸೊ ತುಂಬ ಕೆಲಸ ಇದೆ. ಹಂಗಾಗಿ ಇವತ್ತು ಸ್ವಲ್ಪ ಡೀಪ್ ಕ್ಲೀನ್ ಥರ ದೇವ್ರ ಮನೇನ ಕ್ಲೀನ್ ಮಾಡ್ಕೊಂಬಿಟ್ರೆ ಆಮೇಲೆ ಸಿಂಪಲ್ಲಾಗಿ ನಾವು ಮಾಡ್ಕೋಬೋದು. ಹಾಗಾಗಿ ಇವತ್ತು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ, ಆದಷ್ಟು ಕ್ಲೀನ್ ಮಾಡ್ಕೊಳ್ಳೋಣ ಅಂಥೇಳಿ ಈಗ ಐದೂವರೆ ಆಗಿದೆ. ಸೊ ಆದರೂ ಕೂಡ ಪರವಾಗಿಲ್ಲ ಅಂಥೇಳಿ ಇವಾಗ ಫ್ರೆಶಪ್ ಆಗಿ ಬಂದಿದ್ದೀನಿ. ಸೊ ಇವಾಗ ಎಲ್ಲ ಕ್ಲೀನ್ ಮಾಡಬೇಕು, ದೇವ್ರ ಪೂಜೆ ಸಾಮಾನೆಲ್ಲ ತೊಳೆದಿಡಬೇಕು. ಸೊ ನಾಳೆ ಭೀಮ್ನ ಅಮಾವಾಸ್ಯೆ ಬೆಳಿಗ್ಗೆ ಎದ್ದು ಪೂಜೆ ಮಾಡೋಕ್ಕೆ ಸರಿ ಹೋಗುತ್ತೆ. ಸೊ ಹಂಗಾಗಿ ಇವಾಗ ಫ್ರೆಶಪ್ ಆಗಿ ಬಂದಿದ್ದೀನಿ. ಮತ್ತು ಸೊ ಬನ್ನಿ ಹಾಗಿದ್ರೆ ಈಗ ತುಂಬ ಟೈಮ್ ಆಗಿದೆ, ಬೇಗ ಬೇಗ ದೇವ್ರ ಮನೆನ ಕ್ಲೀನ್ ಮಾಡ್ಕೊಳ್ಳೋಣ. ಸೊ
ಹಾಗೆ ನಾನು ದೇವ್ರ ಮನೆ ಕ್ಲೀನ್ ಮಾಡಿ ಒಂದು ಫಿಫ್ಟೀನ್ ಡೇಸ್ ಮೇಲೆ ಆಗಿತ್ತು. ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡಿರಲಿಲ್ಲ. ಹಾಗಾಗಿ ಇವತ್ತು ನಾಳೆ ಭೀಮನ ಅಮಾವಾಸ್ಯೆ ಇದೆಯಲ್ವಾ, ಸೊ ಅಮಾವಾಸ್ಯೆಗೂ ಆಗುತ್ತೆ ಅಂತ ಹೇಳಿಬಿಟ್ಟು ಇವತ್ತು ದೇವ್ರ ಮನೆನ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನಿನ್ನೆ ಎಲ್ಲ ಶುಕ್ರವಾರ ಆಗಿದ್ದರಿಂದ ಎಲ್ಲ ಚೆನ್ನಾಗಿ ಪೂಜೆ ಮಾಡಿದ್ದಾರೆ. ದೀಪ ಮತ್ತು ಈ ಸಂಜೆ ಒಂದು ಐದು ಗಂಟೆವರೆಗೂ ದೀಪ ಉರಿತಾ ಇತ್ತು. ಹಾಗಾಗಿ ನಾನು ಸ್ವಲ್ಪ ಲೇಟಾಗಿ ದೀಪನ ನಾವು ನಾವಾಗೇ ಕೆಡಿಸ್ಬಾರ್ದಲ್ವ, ಹಾಗಾಗಿ ಎಣ್ಣೆ ಎಲ್ಲ ಖಾಲಿ ಆದಮೇಲೆ ಅದೇ ಆರುತ್ತೆ ಅಂದ್ಬಿಟ್ಟು ಸುಮ್ಮನಾಗಿದ್ದೆ. ಒಂದು ಐದು ಗಂಟೆ ಮೇಲೆ ದೀಪನೂ ಚೆನ್ನಾಗಿ ಹುರಿದು ಎಣ್ಣೆನೂ ಖಾಲಿಯಾಗಿತ್ತು. ಸರಿ ಅಂದ್ಬಿಟ್ಟು ಆವಾಗ ಸ್ನಾನ ಮಾಡ್ಕೊಂಡು ಬಂದು ಈಗ ದೇವ್ರ ಮನೆನ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸೊ ಬೆಳಗ್ಗೆ ನಾನು ತಿಂಡಿ ಎಲ್ಲ ತಿಂದಾದಮೇಲೆ ಒಂದು ಎರಡು ಬಕೆಟಷ್ಟು ಬಟ್ಟೆ ಇತ್ತು. ನಾನು ಈಗ ವಾರಕ್ಕೊಂದ್ಸಲ ಬಟ್ಟೆ ಒಗೆಯೋದ್ರಿಂದ ಸೊ ಒಂದೇ ದಿನ ಸ್ವಲ್ಪ ರಿಸ್ಕ್ ಅಂತ ಅನಿಸ್ತಾ ಇದೆ ಬಟ್ಟೆ ಒಗೆಯೋಕ್ಕೆ. ಬಟ್ ಬೇರೆ ದಿನ ನನಗೆ ಟೈಮೇ ಸಿಗಲ್ಲ ಬಟ್ಟೆ ಒಗೆಯೋಕ್ಕೆ. ಬೆಳಗ್ಗೆ ಒಂದು ನಾಲ್ಕು ಗಂಟೆ ಐದು ಗಂಟೆ ಹಂಗೆ ಎದ್ದು ಬಟ್ಟೆ ಒಗೆಯೋಣ ಅಂತ ಅಂದರೆ ತುಂಬ ಚಳಿ ಇರುತ್ತೆ. ನನಗೆ ಚಳಿನಲ್ಲಿ ತುಂಬ ಹೊತ್ತು ಇದ್ದರೆ ಸ್ವಲ್ಪ ತಲೆನೋವೆಲ್ಲ ಬರುತ್ತೆ. ಮತ್ತು ಆಗ ಆಗಿ ಬರಲ್ಲ ನನ್ನ ಬಾಡಿಗೆ, ಥಂಡಿ ಆಗಿ ಬರಲ್ಲ. ಏಕೆಂದರೆ ನನ್ನ ಮಗ ಹುಟ್ಟಿದಾಗ ಸಿಸೇರಿಯನ್ ಮಾಡಿರೋದ್ರಿಂದ, ಸಿ ಸೆಕ್ಷನ್ ಆಗಿರೋದ್ರಿಂದ ಸ್ವಲ್ಪ ಕೋಲ್ಡ್ ಅಂದರೆ ಭಯನೇ. ಸ್ವಲ್ಪ ತಲೆ ತುಂಬ ತಲೆನೋವು ಬರ್ ಬಂದ್ಬಿಡುತ್ತೆ, ತಲೆ ಭಾರ ಅಂತ ಅನಿಸುತ್ತೆ. ಸೊ ಹಾಗಾಗಿ ನಾನು ಮ ಬೆಳಗ್ಗೆನೇ ಅಷ್ಟು ಬೆಳಗ್ಗೆ ಎದ್ದೊಳಕ್ಕೆ ಹೋಗಲ್ಲ. ನಾನೀಗ ನಾರ್ಮಲಾಗಿ ಎದ್ದೊಳೋದು ಕೂಡ ಐದು ಗಂಟೆ ಐದೂವರೆ ಹಂಗೆ ಎದ್ದೊಳ್ತೀನಿ. ಎದ್ದರೂ ಕೂಡ ನಾನು ಹೊರಗಡೆ ಹೋಗಲ್ಲ, ಏಕೆಂದರೆ ತುಂಬಾ ಗಾಳಿ ಬೀಸ್ತಾ ಇರುತ್ತೆ ನಮ್ಮ ಮನೆ ಹತ್ರ, ಹೊರಗಡೆ ಹೋಗಲ್ಲ. ಸೊ ಮನೆಯ ಒಳಗಡೆನೇ ಏನು ಕೆಲಸ ಇದೆ ಅದು ಮಾಡ್ಕೋತೀನಿ. ಇಲ್ಲಾಂದರೆ ನಾನು ನೀರು ಮತ್ತು ಕಾಫಿ ಟೀ ಏನಾದ್ರು ಮಾಡ್ಕೊಂಡು ಕುಡಿಬೇಕು ಅಂದರೆ ಕುಡಿತೀನಿ. ಒಂದು ಕಾಲು ಗಂಟೆ, ಒಂದು ಹತ್ತು ನಿಮಿಷ ಕಾಲು ಗಂಟೆ ನನಗೋಸ್ಕರ ನಾನು ಟೈಮ್ ಕೊಟ್ಕೋತೀನಿ. ಅದಾದಮೇಲೆ ನಾನು ಹೊರಗಡೆ ಹೋಗೋದು. ಸೊ ಹಂಗಾಗಿ ಬೆಳಗ್ಗೆ ತುಂಬ ಥಂಡಿ ಗಾಳಿ ಇರೋದ್ರಿಂದ ನಾನು ಜಾಸ್ತಿ ಹೊರಗಡೆ ಹೋಗೋಲ್ಲ. ಹಾಗಾಗಿ ನನಗೆ ನಾರ್ಮಲ್ ಡೇಸಲ್ಲಿ ಬಟ್ಟೆಗಳನ್ನು ವಾಶ್ ಮಾಡ್ಕೊಳ್ಳೋಕೆ ಆಗ್ತಾಯಿಲ್ಲ. ವೀಕ್ಲಿ ಒನ್ಸ್ ಮಾಡ್ಕೋತಾ ಇದ್ದೀನಿ. ಬಟ್ ಅದು ಸ್ವಲ್ಪ ರಿಸ್ಕ್ ಅಂತ ಅನಿಸುತ್ತೆ, ಒಂದೇ ದಿನ ಎಲ್ಲ ಬಟ್ಟೆ ಒಗೆಯೋದು ಸ್ವಲ್ಪ ಕಷ್ಟನೇ. ಸೊ ಹಾಗಾಗಿ ಬೆಳಗ್ಗೆ ತಿಂಡಿ ತಿಂದ್ಬಿಟ್ಟು ಬಟ್ಟೆಗಳೆಲ್ಲ ವಾಶ್ ಮಾಡಿ ಹಾಕಿಬಿಟ್ಟು ಮತ್ತು ಅಡುಗೆ ಮಾಡಿದೆ. ಸೊ ಅಡುಗೆ ಹಲಸಂದೆ ಕಾಳು ಸಾಂಬಾರು ಮಾಡಿ ಅಡುಗೆ ಮಾಡಿದೆ. ಸೊ ಶನಿವಾರ ಆಗಿರೋದ್ರಿಂದ ಅವನು ಕೂಡ, ನನ್ನ ಮಗ ಕೂಡ ಮಧ್ಯಾಹ್ನಕ್ಕೆ ಬರ್ತಾನೆ ಒಂದು ಗಂಟೆ ಅಷ್ಟರಲ್ಲಿ. ಅವನು ಸ್ಕೂಲು ಕೂಡ ಮುಗಿಯುತ್ತೆ, ಮತ್ತು ಊಟಕ್ಕೆ ಬೇಕು ಅಂದ್ಬಿಟ್ಟು ಅನ್ನ ಸಾಂಬಾರು ಮಾಡಿದೆ. ಸೊ ನೈಟು ನಾನು ಚಪಾತಿ ಮತ್ತು ಟೊಮೊಟೊ ಪಲ್ಯ ಮಾಡಿದ್ರಿಂದ ಸಾಂಬಾರು ಯಾವುದೇ ರೀತಿ ಸಾಂಬಾರು ಮಾಡಿರಲಿಲ್ಲ. ಹಾಗಾಗಿ ಸಾಂಬಾರು ಊಟಕ್ಕೆ ಬೇಕು. ಮತ್ತು ಯಜಮಾನ್ರು ಕೂಡ ಮನೇಲಿದ್ದರು. ಸೊ ಮನೇಲಿ ಅಂದರೆ ಆಫೀಸ್ಗೆ ಹೋಗಿದ್ದರು. ಮಧ್ಯಾಹ್ನ ಬರ್ಬೋದು ಊಟಕ್ಕೆ ಅಂತ ಹೇಳಿಬಿಟ್ಟು ನಾನು ಅಡುಗೆನ ಮಾಡಿದ್ದೆ. ಸೊ ನಾ ನಮ್ಮ ಮನೆಯವರು ಬರಲಿಲ್ಲ, ಮತ್ತು ನಾನು ನನ್ನ ಮಗ ಇಬ್ಬರು ಊಟ ಮಾಡಿದ್ವಿ. ಸೊ ಬಟ್ಟೆ ಎಲ್ಲ ಒಗ್ದಾದ್ಮೇಲೆ ಸ್ವಲ್ಪ ಯಾಕೋ ತುಂಬಾ ಬೆನ್ನೋವು ಅಂತ ಅನ್ನಿಸ್ತು, ತುಂಬ ಸುಸ್ತಾಯಿತು ಅನ್ನಿಸ್ತು. ಊಟ ಮಾಡಿಬಿಟ್ಟು ಒಂದು ಹತ್ತು ನಿಮಿಷ ಹಾಗೆ ರೆಸ್ಟ್ ಮಾಡಿದೆ. ಒಂದು ಹತ್ತು ನಿಮಿಷ, ಒಂದು ಅರ್ಧ ಗಂಟೆನೇ ಅಂದ್ಕೊಳ್ಳಿ, ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಿದೆ. ಸೊ ರೆಸ್ಟ್ ಮಾಡೋ ಅಷ್ಟರಲ್ಲಿ ಟೈಮ್ ಆಗೇ ಹೋಯಿತು, ನಾಲ್ಕು ಗಂಟೆ, ಸೊ ನಾಲ್ಕೂವರೆ. ಹಾಗಾಗಿ ವಾಶ್ರೂಮ್ ಎಲ್ಲ ಕ್ಲೀನ್ ಮಾಡಬೇಕಿತ್ತು. ಸೊ ಎಲ್ಲನೂ ಕ್ಲೀನ್ ಮಾಡಿಬಿಟ್ಟು ಲಾಸ್ಟಿಗೆ ನಾನು ಸ್ನಾನ ಮಾಡಿಕೊಂಡು ಬಂದು ದೇವ್ರ ಮನೇನ ಕ್ಲೀನ್ ಮಾಡ್ತಾಯಿದ್ದೀನಿ. ಸೊ ಇವಾಗ ನಾನು ಆಲ್ಮೋಸ್ಟ್ ಕ್ಲೀನ್ ಮಾಡಿಕೊಂಡ್ರೆ ನನಗೆ ಹಬ್ಬಕ್ಕೆ ಸ್ವಲ್ಪ ರಿಸ್ಕ್ ಅಂತ ಅನಿಸಲ್ಲ. ಹಬ್ಬದಲ್ಲಿ ನಾನು ಹಬ್ಬಕ್ಕೆ ಕ್ಲೀನ್ ಮಾಡ್ತೀನಿ ಅಂದರೆ ತುಂಬ ರಿಸ್ಕ್ ಆಗಿಬಿಡುತ್ತೆ. ನಾನು ಇನ್ನು ಮನೆ ಏನು ಕ್ಲ ಏನಂದರೆ ಏನೂ ಕ್ಲೀನ್ ಮಾಡಿಲ್ಲ ಮನೇನ. ಇವಾಗ ನೆಕ್ಸ್ಟ್ ವೀಕಿಂದ ನಾನು ಶುರು ಮಾಡ್ಕೋಬೇಕು. ಸೊ ನೋಡೋಣ, ಬೆಳಗ್ಗೆ ಸೋಮವಾರದಿಂದ ನಾನು ಸ್ವಲ್ಪ ಬೆಳಗ್ಗೆನೇ ಬೇಗ ಎದ್ದು ಆಗುವಂಥ ಕೆಲಸಗಳನ್ನು ಬೆಳಗ್ಗೆಲೇ ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಅಡುಗೆ ಮನೆ ಪಾತ್ರೆ ಎಲ್ಲ ವಾಶ್ ಮಾಡಬೇಕು. ನಾನು ಈ ಮನೆಗೆ ಬಂದಾಗ ನಾನು ಯಾವುದೇ ಥರ ವಾಶ್ ಮಾಡಿಕೊಂಡು ತಂದಿರಲಿಲ್ಲ, ಈ ಮನೆಗೆ ಖಾಲಿ ಮಾಡ್ಕೊಂಡು ಬಂದಾಗ. ಹಾಗಾಗಿ ಇವಾಗ ಹಬ್ಬಕ್ಕೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಸುಮ್ಮನಾಗ್ಬಿಟ್ಟಿದ್ದೆ. ಇವಾಗ ನಾನು ವರಮಹಾಲಕ್ಷ್ಮಿ ಹಬ್ಬ ನಾವು ಮಾಡೋದ್ರಿಂದ ಎಲ್ಲ ಪ್ರತಿಯೊಂದು ಕೂಡ ಕ್ಲೀನ್ ಮಾಡಬೇಕು, ಅಡುಗೆ ಮನೆ ಕ್ಲೀನ್ ಮಾಡಬೇಕು. ಏಕೆಂದರೆ ಅಡುಗೆ ಮನೇಲಿ ನಾವು ನಾನ್ ವೆಜ್ ಎಲ್ಲ ಮಾಡ್ತಾಯಿರ್ತೀವಿ. ಸೊ ಡಬ್ಬಗಳೆಲ್ಲ ಮುಟ್ಟಿರ್ತೀವಿ, ಹಾಗೆಯೇ ಜಿಡ್ಡೆಲ್ಲ ಆಗಿರುತ್ತೆ, ಒಗ್ಗರಣೆ ಹಾಕಿದಾಗ ಜಿಡ್ಡೆಲ್ಲ ಆಗಿರುತ್ತೆ. ಸೊ ಅದನ್ನೆಲ್ಲ ಹಾಗೆ ಇಟ್ಕೊಂಡು ನಾವು ಹಬ್ಬ ಮಾಡೋಕ್ಕಾಗಲ್ಲ. ಏಕೆಂದರೆ ಲಕ್ಷ್ಮೀ ದೇವಿ ಅನ್ನೋದು ತುಂಬಾ ಪವಿತ್ರವಾದ ದೇವಿ. ಸೊ ಅವರನ್ನು ಕೋಪ, ಲಕ್ಷ್ಮೀ ದೇವಿಗೆ ಕೋಪ ಬಂದರೆ ನಮ್ಮ ಜೀವನ ತಂತ್ರ ಆಗಿಬಿಡುತ್ತೆ. ಸೊ ಹಾಗಾಗಿ ಮಾಡು ಹಬ್ಬ ಮಾಡೋದು ಮಾಡ್ತಾ ಕ್ಲೀನಾಗಿ ಶುದ್ಧವಾಗಿ ಮಾಡಬೇಕು ಅನ್ನೋದಷ್ಟೇ ನನ್ನ ಒಂದು ಭಾವನೆ. ಹಾಗಾಗಿ ಅಡುಗೆ ಮನೆಯೆಲ್ಲ ವಾಶ್ ಮಾಡಬೇಕು. ಅದಕ್ಕೆ ನಾನು ಈಗ ದೇವ್ರ ಮನೆಯ ಸ್ವಲ್ಪ ಆದಷ್ಟು ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಟ್ರೆ ಸ್ವಲ್ಪ ಸಿಂಪಲ್ಲಾಗಿ ಕ್ಲೀನ್ ಮಾಡ್ಕೊಂಬಿಟ್ರೆ ಹಬ್ಬದ ಟೈಮಲ್ಲಿ ನನಗೆ ಅಷ್ಟೊಂದೆಲ್ಲ ರಿಸ್ಕ್ ಇರಲ್ಲ. ಹಾಗಾಗಿ ಇವಾಗೆಲ್ಲ ವಾಶ್ ಮಾಡ್ಕೋತಾ ಇದ್ದೀನಿ ನಾಳೆಗೆ. ಸೊ ನಾನು ಬಂದು ದೇವ್ರ ಸಾಮಾನ ಯಾವುದೇ ಥರ ಲಿಕ್ವಿಡ್ ಆಗಲಿ, ಪೀತಾಂಬರಿ ಪೌಡ್ರ್ ಆಗಲಿ ಯಾವುದ್ರಲ್ಲೂ ವಾಶ್ ಮಾಡೋಕ್ಕೆ ಹೋಗಲ್ಲ. ಸೊ ಮನೆಯಲ್ಲಿರುವಂಥ ಹುಣಸೆಹಣ್ಣು ಮತ್ತು ಮತ್ತು ಸಬೀನ, ಸೊ ಇದೆರಡಲ್ಲೇ ನಾನು ವಾಶ್ ಮಾಡೋದು. ಸೊ ತುಂಬಾ ಚೆನ್ನಾಗಾಗತ್ತೆ ಹಿತ್ತಾಳೆ ಪಾತ್ರೆಗಳು. ಸೊ ಅದಾದಮೇಲೆ ಸ್ನೇಹಿತರೆ, ನಾನು ಯಾವುದೇ ಥರ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರಲಿಲ್ಲ ದೇವಸ್ಥಾನಕ್ಕೆ ಹೋಗಬೇಕು ಅಂತ. ಸೊ ನೋಡ್ತಾ ಇರ್ಬೋದು ದೇವಿ ಯಾವುದು ಅಂತ, ಕಬ್ಬಾಳು. ಸೊ ನಮ್ಮ ಊರ ಹತ್ರ ಇರುವಂಥ ಕಬ್ಬಾಳಮ್ಮ ದೇವಸ್ಥಾನ, ಸಾತ್ನೂರ ಹತ್ರ ಬರುವಂಥ ದೇವಸ್ಥಾನ ಕಬ್ಬಾಳು. ಸೊ ಅಲ್ಲಿಗೆ ಹೋಗಬೇಕಾಯ್ತು. ಅನಿರೀಕ್ಷಿತವಾಗಿ ನನಗೆ, ನಾನು ಕೂಡ ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ. ಸೊ ಅನಿರೀಕ್ಷಿತವಾಗಿ ಹೋಗಿದ್ದಂಥದ್ದು. ತುಂಬ ಚೆನ್ನಾಗಿ ದರ್ಶನ ಆಯಿತು. ಲಾಸ್ಟ್ ಪೂಜೆಗೆ ಹೋದ್ವಿ, ಒಂದು ಎಂಟು ಗಂಟೆ ನಾವು ಹೋದಾಗ ಲಾಸ್ಟ್ ಪೂಜೆ ಅಭಿಷೇಕ ಎಲ್ಲ ಮಾಡಿ ಲಾಸ್ಟು ಕಡೆ ಪೂಜೆ ಅಂತ ಹೇಳಿ ಮಾಡ್ತಾಯಿದ್ರು. ತುಂಬಾ ಖುಷಿ ಆಯಿತು. ಸೊ ಅನಿರೀಕ್ಷಿತವಾಗಿ ತಾಯಿ ದರ್ಶನ ಕೂಡ ಆಯಿತು. ಸೊ ಹಾಗೆ ಸ್ನೇಹಿತರೆ, ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದೇ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಕೇಳ್ಕೊತಾ, ತಾಯಿ ಕಬ್ಬಾಳಮ್ಮ ತಾಯಿ ಎಲ್ರಿಗೂ ಒಳ್ಳೇದು ಮಾಡಲಿ. ಸೊ ಎಲ್ರಿಗೂ ಒಳ್ಳೆಯದನ್ನು ಬಯಸ್ ಬಯಸೋಕ್ಕೆ ಇಷ್ಟಪಡ್ತೀನಿ ಎಲ್ಲರಿಗೂ ಕೂಡ. ಸೊ ತಾಯಿ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಹಾಗೆ ಅಭಿಷೇಕ ಅದೆಲ್ಲ ತುಂಬ ಚೆನ್ನಾಗಿ ಮಾಡಿದ್ರು. ಹಾಗೆ ಕಡೆ ಪೂಜೆನೂ ಕೂಡ ತುಂಬ ಚೆನ್ನಾಗಾಯಿತು, ಮಹಾಮಂಗಳಾರತಿ ಎಲ್ಲ. ಸೊ ಹಾಗಿದ್ರೆ ಬರಲಾ, ಬಾಯ್ ಸ್ನೇಹಿತರೆ, thank you.